ಎಲ್ಲರಿಗೂ ನಮಸ್ಕಾರ. ಮಕ್ಕಳಿಗಾಗಿ ಪಂಚತಂತ್ರದ ಕತೆಗಳನ್ನು ಈ ವಾಹಿನಿಯ ಮೂಲಕ ನಾನು ಪ್ರಸ್ತುತಪಡಿಸ್ತಾ ಇದ್ದೇನೆ. ನಾನು ವೀಣಾ ಪ್ರಮೋದ್. ನಮಸ್ಕಾರ ಪುಟಾಣಿಗಳೇ, ಹೇಗಿದ್ದೀರಾ ಎಲ್ಲ? ಈ ದಿನ ನಾನು ಒಗ್ಗಟ್ಟಿನಲ್ಲಿ ಬಲ ಇದೆ ಅನ್ನೋದ್ರ ಬಗ್ಗೆ ಪಂಚತಂತ್ರದ ಈ ಕಥೆನ ನಿಮಗೆಲ್ಲ ಹೇಳ್ತಾ ಇದ್ದೀನಿ. ಈ ಕತೆ ಹೆಸರು ಬೇಡ ಮತ್ತು ಪಾರಿವಾಳಗಳು ಅಂತ. ಒಂದೂರಲ್ಲಿ ಒಂದು ದೊಡ್ಡ ಆಲದ ಮರ ಇರುತ್ತೆ. ಆ ಮರದಲ್ಲಿ ಎಲ್ಲ ಜಾತಿ ಹಕ್ಕಿಗಳು ಕೂಡ ವಾಸ ಮಾಡ್ತಾ ಇರುತ್ತವೆ. ಬೇಸಿಗೆನಲ್ಲಿ ಪ್ರಯಾಣಿಕರು ಅದರ ತಂಪಾದ ನೆರಳಿನಲ್ಲಿ ವಿಶ್ರಾಂತಿ ತಗೊಳ್ತಾ ಇರ್ತಾರೆ. ಹೀಗಿದ್ದಾಗ ಒಂದು ಸಾರಿ ಒಬ್ಬ ಬೇಟೆಗಾರ ಅಲ್ಲಿಗೆ ಬಂದ. ಅವನು ಮರದ ಕೆಳಗೆ ದೊಡ್ಡ ಬಲೆನ ಹರಡಿ ಕಾಳುಗಳನ್ನೆಲ್ಲ ಚೆಲ್ದ. ಮರದ ಮೇಲೆ ಇದ್ದ ಒಂದು ಕಾಗೆ ಅದನ್ನು ನೋಡ್ತು. ಕಾಳುಗಳನ್ನು ತಿನ್ನೋಕೆ ಹೋಗದ ಹಾಗೆ ಗೆಳೆಯರನ್ನು ಎಚ್ಚರಿಸ್ತು. ಆದರೆ ಅದೇ ಸಮಯಕ್ಕೆ ಪಾರಿವಾಳಗಳ ಒಂದು ದೊಡ್ಡ ಗುಂಪು ಹಾರಿ ಬಂದು ಆ ಆಲದ ಮರದ ಮೇಲೆ ಆಶ್ರಯ ಪಡೀತು. ಪಾರಿವಾಳಗಳು ಕೆಳಗೆ ಚೆಲ್ಲಿದ ಕಾಳುಗಳನ್ನು ನೋಡುತ್ತವೆ. ಕೂಡಲೇ ಕಾಳುಗಳನ್ನು ತಿನ್ನೋಕೆ ಅಂತ ಕೆಳಗಿಳಿದು ಬಂದವು. ಅವು ಕಾಳುಗಳನ್ನು ತಿನ್ನೋಕೆ ತೊಡಗಿದ ಹಾಗೇನೆ ಆ ದೊಡ್ಡ ಬಲೆ ಅವುಗಳ ಮೇಲೆ ಬಿತ್ತು. ಅವೆಲ್ಲ ಬಲೆನಲ್ಲಿ ಸಿಕ್ಬಿದ್ವು. ಬಲೆಯಿಂದ ತಪ್ಪಿಸ್ಕೊಳ್ಳೋಕೆ ಎಷ್ಟು ಪ್ರಯತ್ನ ಪಟ್ಟರೂ ಸಾಧ್ಯನೇ ಆಗಲಿಲ್ಲ. ಬೇಡ ತಮ್ಮ ಹತ್ರ ಬರ್ತಾ ಇರೋದನ್ನು ನೋಡಿದ ಆ ಪಾರಿವಾಳಗಳು ಬಹಳ ಗಾಬರಿಯಾದವು. ಬಲೆನಲ್ಲಿ ಅಷ್ಟೊಂದು ಹಕ್ಕಿಗಳು ಸಿಕ್ಕಿರೋದನ್ನು ನೋಡಿ ಬೇಡನಿಗೆ ತುಂಬ ಸಂತೋಷ ಆಯಿತು. ಆ ಪಾರಿವಾಳಗಳ ರಾಜ ತುಂಬ ಬುದ್ಧಿವಂತ. ಅದು ಉಳಿದ ಪಾರಿವಾಳಗಳಿಗೆ ಹೇಳ್ತು, ಬೇಡನ ಕೈಯಿಂದ ತಪ್ಪಿಸ್ಕೊಳ್ಳೋಕೆ ಈ ಕೂಡಲೇ ನಾವೇನಾದರೂ ಮಾಡಲೇಬೇಕು. ನನ್ನಲ್ಲಿ ಒಂದು ಉಪಾಯ ಇದೆ. ನಾವೆಲ್ಲ ನಮ್ಮ ಕೊಕ್ಕುಗಳಿಂದ ಬಲೆನ ಕಚ್ಚಿ ಹಿಡಿದು ಒಟ್ಟಿಗೆ ಹಾರೋಣ, ಈಗಲೇ ಬನ್ನಿ ಹಾರೋಣ ಅಂತ ಹೇಳ್ತು. ಎಲ್ಲ ಹಕ್ಕಿಗಳು ಆ ದೊಡ್ಡ ಬಲೆನ ಕಚ್ಚಿ ಹಿಡ್ಕೊಂಡ್ವು, ಒಟ್ಟಿಗೆ ಹಾರಿದ್ವು. ಬೇಡನಿಗೆ ತುಂಬ ಆಶ್ಚರ್ಯ ಆಗೋಯ್ತು. ಆತ ಇದನ್ನು ಊಹೆನೇ ಮಾಡಿರಲಿಲ್ಲ. ಅವನು ಹುಚ್ಚನ ಹಾಗೆ ಕೂಗ್ತಾ ಆ ಹಕ್ಕಿಗಳನ್ನು ಹಿಂಬಾಲಿಸ್ದ. ಆದರೆ ಆ ಹಕ್ಕಿಗಳನ್ನ ಹಿಡಿಯೋಕೆ ಅವನ ಕೈಯಲ್ಲಾಗಲೇ ಇಲ್ಲ. ಹಕ್ಕಿಗಳೆಲ್ಲ ಕಣ್ಮರೆಯಾದವು. ಬೇಡ ಹಿಂದಕ್ಕೆ ಹೋದದನ್ನು ಪಾರಿವಾಳಗಳ ರಾಜ ಗಮನಿಸ್ತು. ನಾವೀಗ ಬಲೆಯಿಂದ ಬಿಡಿಸ್ಕೊಳ್ಬೇಕು. ಇಲ್ಲೇ ಹತ್ತಿರದ ಬೆಟ್ಟದಲ್ಲಿ ಒಂದು ಇಲಿ ಇದೆ, ಅದು ನನ್ನ ಗೆಳೆಯ, ಅವನ ಬಳಿ ಹೋಗಿ ಸಹಾಯ ಪಡೆಯೋಣ ಅಂತ ಹೇಳ್ತು. ಅವೆಲ್ಲವೂ ಇಲಿ ಇರೋ ಹತ್ರ ಹಾರಿ ಹೋಗುತ್ತವೆ. ತನ್ನ ಬಿಲದ ಬಳಿ ಪಾರಿವಾಳಗಳ ಗಲಭೆ ಕೇಳಿ ಹೆದರಿದ ಇಲಿ ಇನ್ನೂ ಬಿಲದ ಒಳಕ್ಕೆ ಹೊರಟೋಗುತ್ತೆ. ಆಗ ಗೆಳೆಯ, ನಾನು ಪಾರಿವಾಳಗಳ ದೊರೆ, ನಾವೆಲ್ಲ ಕಷ್ಟಕ್ಕೊಳಗಾಗಿದ್ದೇವೆ, ನಮಗೆ ಸಹಾಯ ಮಾಡು ಅಂತ ಈ ಪಾರಿವಾಳಗಳ ರಾಜ ಕೂಗಿ ಹೇಳ್ತು. ಅದನ್ನು ಕೇಳಿ ಇಲಿ ಬಿಲದಿಂದ ಹೊರಗೆ ಬಂತು. ಅವೆಲ್ಲವೂ ಬಲೆನಲ್ಲಿ ಸಿಕ್ಕಾಕೊಂಡಿರೋದನ್ನು ನೋಡ್ತು. ಓ, ಇದನ್ನು ಯಾರು ಮಾಡಿದ್ರು ಅಂತ ಕೇಳ್ತು. ಆವಾಗ ಪಾರಿವಾಳಗಳ ರಾಜ ನಡೆದದ್ದನ್ನೆಲ್ಲ ಹೇಳುತ್ತೆ. ಕೂಡಲೇ ಇಲಿ ರಾಜನ ಸುತ್ತಲಿನ ಬಲೆನ ಕತ್ತರಿಸತೊಡಗುತ್ತೆ. ಆಗ ಪಾರಿವಾಳಗಳ ರಾಜ ಹೇಳ್ತಾನೆ, ಮಿತ್ರ, ಮೊದಲು ನನ್ನ ಜೊತೆ ಇರೋರನ್ನ ಬಿಡಿಸು. ರಾಜ ಆದವನು ತಾನು ಸ್ವತಂತ್ರನಾಗಿ ಪ್ರಜೆಗಳು ನೋವನ್ನು ಅನುಭವಿಸೋದನ್ನು ನೋಡೋಕ್ಕೆ ಆಗೋಲ್ಲ, ನಾನಂತೂ ಸಹಿಸೋಲ್ಲ ಅಂತ ಹೇಳ್ತು. ಇಲಿ ಆ ರಾಜನ ಹಿರಿಮೆಯನ್ನು ಕೊಂಡಾಡ್ತು. ಬಲೆನ ಕತ್ತರಿಸಿ ಉಳಿದ ಪಾರಿವಾಳಗಳನ್ನು ಬಿಡಿಸ್ತು. ಕಟ್ಟ ಕಡೆಗೆ ರಾಜನ್ನ ಬಲೆಯಿಂದ ಬಿಡಿಸ್ತು. ಪಾರಿವಾಳಗಳೆಲ್ಲವೂ ಇಲಿಗೆ ಕೃತಜ್ಞತೆಯನ್ನು ಹೇಳಿ ತಮ್ಮ ಊರಿಗೆ ಗೂಡಿಗೆ ಹಾರತ್ವೆ. ನೋಡಿದ್ರ ಮಕ್ಕಳೇ, ಒಗ್ಗಟ್ಟಿನಲ್ಲಿ ಎಷ್ಟು ಬಲ ಇದೆ ಅನ್ನೋದನ್ನು ಈ ಕತೆ ಮುಖಾಂತರ ನಾವೆಲ್ಲ ತಿಳ್ಕೊಬೋದು. ಹಾಗೆ ಯೋಚನೆ ಇಲ್ಲದೆ ಆತರ ಪಟ್ಟು ಆಸೆಗೆ ಒಳಗಾಗಬಾರ್ದು ಅನ್ನೋದನ್ನು ಕೂಡ ತಿಳ್ಕೊಬೋದು ಅಲ್ವಾ? ಮತ್ತು ನಾಳೆ ಪಂಚತಂತ್ರದ ಇನ್ನೊಂದು ಕಥೆಯನ್ನು ನಿಮಗೆಲ್ಲ ಹೇಳ್ತೀನಿ, ಆಯಿತಾ?